ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. Roopa's veg recipes and Kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಪಾಪಡಿ ಚಾಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದರೊಟ್ಟಿಗೆ ದಹಿ ಪಾಪಡಿ ಚಾಟ್ ಕೂಡ ಮಾಡ್ತಾ ಇದ್ದೀನಿ. ಕೆಲವರಿಗೆ ಖಾರವಾಗಿ ಪಾಪಡಿ ಚಾಟ್ ಮಾತ್ರ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಸ್ವಲ್ಪ ತಣ್ಣಗಿರೋ ಖಾರ ಮತ್ತು ಸಿಹಿ ಸಿಹಿಯಾಗಿರೋ ಚಾಟ್ಗಳು ಇಷ್ಟ ಆಗುತ್ತೆ. ಹೀಗಾಗಿ ಎರಡನ್ನು ನಾನು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಕುಕ್ಕರ್ಗೆ 5ರಿಂದ 6 ಲೋಟ ನೀರು ಹಾಕಿ ಕುದಿಯೋಕ್ಕೆ ಇಟ್ಕೊಳ್ಳಿ.
ನಾನಿಲ್ಲಿ ಕಾಬೂಲ್ ಚನ್ನ ನೆನೆಸಿಟ್ಕೊಂಡಿದ್ದೆ ರಾತ್ರಿನೇ, ಅದನ್ನೀಗ ಹಾಕೋತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ಕಾಬೂಲ್ ಚನ್ನ ನೆನೆಸಿಟ್ಕೊಂಡಿದ್ದೆ.
ಒಂದು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಒಂದು ಸಾಧಾರಣ ಗಾತ್ರದ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಟೊಮೆಟೊನ ಸೀಳಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಹಾಕೋತಾ ಇದ್ದೀನಿ. ಆಲೂಗಡ್ಡೆ, ಈರುಳ್ಳಿ, ಒಂದು ಟೊಮೆಟೊ,
ಒಂದು ಕಾಲು ಸ್ಪೂನ್ ಅರಿಶಿನ ಹಾಕೋತಾ ಇದ್ದೇನೆ. ಎಲ್ಲ ಒಟ್ಟಿಗೆ ಹಾಕ್ಕೊಂಡ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಬೇಯಕ್ಕೆ ಇಟ್ಕೊಳ್ಳಿ.
5ರಿಂದ 6 ವಿಷಲ್ವರೆಗೂ ಬಿಡಬೇಕಾಗತ್ತೆ ಕಾಳು ಬೇಯಲಿಕ್ಕೆ. ನೋಡಿ, ಕಾಳುಗಳು ಚೆನ್ನಾಗಿ ಬೆಂದಿವೆ. ಈಗ ಟೊಮೆಟೊ ಸಿಪ್ಪೆ ತೆಕ್ಕೊಂಬಿಡೋಣ.
ಟೊಮೆಟೊ ಮತ್ತು ಆಲೂಗಡ್ಡೆನ ಸೌಂಟಿಂದ ಆದಷ್ಟು ಮ್ಯಾಶ್ ಮಾಡ್ಕೊಳ್ಳೋಣ. ಕಾಳುಗಳು ಹಾಗೆ ಇದ್ದರೂ ಪರವಾಗಿಲ್ಲ. ನಾನು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ತುರಿದ ಶುಂಠಿ ಹಾಕ್ಕೋತಾ ಇದ್ದೇನೆ. 1 ಚಮಚ ಕೊತ್ತಂಬರಿ ಬೀಜದ ಪುಡಿ, ಚಮಚ ಚೋಲೆ ಮಸಾಲ ಪೌಡರ್, 1 ಚಮಚ ಖಾರ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ, 1 ಸ್ಪೂನು ಚಾಟ್ ಮಸಾಲ ಪೌಡರು,
ಸ್ವಲ್ಪ ಹುಣಸೆ ರಸ ನೆನೆ ಹಾಕ್ಕೊಂಡಿದ್ದೆ ನಾನು, ಅದನ್ನೀಗ ಈ ಮಸಾಲೆಗೆ ಹಾಕ್ಕೊಳ್ಳೋಣ.
ಈಗ ಹುಣಸೆ ರಸ ಹಾಕ್ಕೊಳ್ಳೋಣ ಇದಕ್ಕೆ.
ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೇನೆ. ಒಂದ್ಸಲ ಚೆನ್ನಾಗಿ ಕುದಿಸ್ಕೊಳ್ಳೋಣ.
ಒಂದ್ಸಲ ಸೌಂಟಿಂದ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡ್ಬಿಡ್ಬೇಕು. ಮಸಾಲೆ ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಮಸಾಲೆನ ಒಂದು ಪಾತ್ರೆ ಬಗ್ಗಿಸ್ಕೊಳ್ಳಿ.
ನೋಡಿ, ಪಾತ್ರೆಗೆ ಬಗ್ಸಿಟ್ಕೊಂಡಿದ್ದೀನಿ ನಾನು ಚೋಲೆ ಮಸಾಲೆನ. ಇಲ್ಲಿ ಸ್ವಲ್ಪ ಪಾಪಡಿ ಹಾಕ್ಕೊಂಡಿದ್ದೀನಿ ನಾನು. ಇದು ರೆಡಿಮೇಡು, ಮನೇಲಿ ಮಾಡಿದ್ದಲ್ಲ, ನಾವು ಮನೇಲೂ ಮಾಡ್ಕೋಬೋದು ಇದನ್ನು. ಬಟ್ ಮನೇಲಿ ತಂದಿದ್ದೇ ಇತ್ತು, ಹಾಗಾಗಿ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ ಪಾಪಡಿಗಳನ್ನು. ಈಗ ಇದ್ರ ಮೇಲೆ ನಾವು ಮಾಡ್ಕೊಂಡಿದ್ದು ಚೆನ್ನಾಗಿ ಆಲೂ ಮಸಾಲೆ ಹಾಕ್ಕೊಳ್ಳೋಣ.
ಈಗ ಇದ್ರ ಮೇಲೆ ನಾವು ಹಚ್ಚಿಟ್ಕೊಂಡಿರೋ ಈರುಳ್ಳಿ ಸ್ವಲ್ಪ ಹಾಕ್ಕೊಳ್ಳೋಣ.
ಈಗ ಸ್ವಲ್ಪ ಟೊಮೆಟೊ ತುಂಡುಗಳನ್ನು ಹಾಕೊಳ್ಳೋಣ.
ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಬೂಂದಿ,
ಒಂದು 4 ಪೂರಿಗಳನ್ನು ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಪೂರಿ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ.
ಮತ್ತು ಇದರ ಮೇಲೆ ಸ್ವಲ್ಪ ಮಸಾಲೆ ಹಾಕ್ಕೊಳ್ಳೋಣ.
ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ದಾಳಿಂಬೆ. ನಿಮಗೇನು ಇಷ್ಟನೋ ಅದು ಹಾಕ್ಕೋಬೋದು, ಇಂಥದ್ದೇ ಹಾಕೋಬೇಕಂತ ಏನಿಲ್ಲ. ಇದು ಚಾಟ್ಗಳಿಗೆ ನಾನು ಮನೇಲಿ ಏನಿತ್ತೋ ಅದನ್ನೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೇವು ಅಥವಾ ಮಿಕ್ಸರ್ ಹಾಕ್ಕೊಳ್ಳಿ. ಪಾಪಡಿ ಚಾಟು ರೆಡಿಯಾಗಿದೆ. ಸ್ವಲ್ಪ ಸಾಮಾನುಗಳು ಜಾಸ್ತಿ ಬೇಕಷ್ಟೇ, ಮತ್ತೆಲ್ಲ ಮಾಡ್ಕೊಳ್ಳೋದು ತುಂಬ ಸುಲಭ.
ಒಂದು ಕಾಲು ಬಟ್ಲಷ್ಟು ತಣ್ಣಗಿನ ಮೊಸರು ತಗೊಂಡಿದ್ದೀನಿ ನಾನು. ನಾನಿಲ್ಲಿ 1.25 ಸ್ಪೂನ್ ಆಗೋಷ್ಟು ಸಕ್ಕರೆ ಪುಡಿ ಹಾಕ್ಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮೊಸರೊಟ್ಟಿಗೆ ಮಿಕ್ಸ್ ಆಗೋ ಥರ ಕಲಿಸ್ಕೊಂಬಿಡಿ. ಸಕ್ಕರೆನೂ ಹಾಕ್ಕೋಬೋದು ಮೊಸರಿಗೆ. ಸಕ್ಕರೆ ಹಾಕಿದರೆ ಮೊಸರು ನೀರು ನೀರಾಗತ್ತೆ. ಹೀಗಾಗಿ ಸಕ್ಕರೆ ಪುಡಿ ಹಾಕಿ ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಪ್ಲೇಟಿಗೆ ಆಗುವಷ್ಟು ಚಾಟ್ ಮಾಡ್ತಾ ಇರೋದ್ರಿಂದ ಮೊಸರು ಸ್ವಲ್ಪ ಕಮ್ಮಿ ತಗೊಂಡಿದ್ದೀನಿ.
ದಹಿ ಪಾಪಡ್ ಚಾಟ್ಗೆ ಇದೇ ಥರ ಪಾಪಡು ಹೊಂದಿಸ್ಕೊಳ್ಳಿ ಒಂದು ತಟ್ಟೆಲಿ. ಈಗ ಇದ್ರ ಮೇಲೆ ಮಸಾಲೆ ಹಾಕೊಳ್ಳೋಣ. ನೋಡಿ, ಈ ಥರ ಅದು ಫುಲ್ ಕವರ್ ಆಗೋ ಥರ ಮಸಾಲೆ ಹಾಕ್ಕೊಂಬಿಡಿ. ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕ್ಯಾರೆಟ್ ಹಾಕೊಳ್ಳೋಣ. ನೋಡಿ, ಗ್ರೀನ್ ಚಟ್ನಿ ಇಟ್ಕೊಂಡಿದ್ದನು. ಇದ್ರ ಮೇಲೆ ಗ್ರೀನ್ ಚಟ್ನಿ ಹಾಕೊಳ್ಳೋಣ. ಹಾಗೆ ಸ್ವಲ್ಪ ಹುಳಿ ಸಿಹಿ ಚಟ್ನಿ ಹಾಕೋತಾ ಇದ್ದೇನೆ, ಹುಣಸೆ ಹಣ್ಣಿನ ಚಟ್ನಿ. ಈಗ ಇದ್ರ ಮೇಲೆ 3-4 ಪೂರಿಗಳನ್ನು ಒಡೆದಾಕೊಳ್ಳಿ. ಪೂರಿ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನನ್ನ ಹತ್ರ ಇತ್ತು ಒಂದು 8 ಪೂರಿ, ನಾನು ಅದಕ್ಕೆ ಹಾಗಾಗಿ ಇದೆರಡು ಚಾಟ್ಗೂ ಹಾಕ್ಕೊಂಡೆ. ಮೇಲೆ ಮತ್ತೆ ಮಸಾಲೆ ಹಾಕ್ಕೊಳ್ಳೋಣ. ಇದ್ರ ಮೇಲೆ ರೆಡಿ ಮಾಡಿ ಇಟ್ಕೊಂಡು ಮೊಸರು ಹಾಕ್ಕೊಳ್ಳೋಣ.
ಮೊಸರು ಇದ್ರ ಮೇಲೆ ಎಷ್ಟು ಬೇಕಾದ್ರೂ ಹಾಕ್ಕೋಬೋದು, ಒಂದು ಲೇಯರು ಹಾಕ್ಕೋಬೋದು, ಜಾಸ್ತಿನೂ ಹಾಕ್ಕೋಬೋದು. ಕೆಳಗಿರೋ ಪಾಪಡಿಗಳು ಮೆತ್ತಗಾಗದೇ ಇರೋ ಥರ ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ತಿನ್ನುವಾಗ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರುತ್ತೆ.
ಇದ್ರ ಮೇಲೆ 1 ಸ್ಪೂನಷ್ಟು ಗ್ರೀನ್ ಚಟ್ನಿ ಹಾಕ್ಕೊಳ್ಳೋಣ.
ಒಂದು ಅರ್ಧ ಸ್ಪೂನು ಹುಳಿ ಸಿಹಿ ಚಟ್ನಿ ಹಾಕ್ಕೊಳ್ಳಿ. ಸ್ವಲ್ಪ ಬೂಂದಿ ಹಾಕ್ತಾಯಿದ್ದೀನಿ. ಖಾರ ಪುಡಿ ಉದುರಿಸ್ಕೊಳ್ಳೋಣ. ಈಗ ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಉದುರಿಸ್ಕೊಳ್ಳೋಣ. ಈಗ ಇದ್ರ ಮೇಲೆ ಮತ್ತೆ ಮೊಸರು ಹಾಕ್ಕೊಳ್ಳೋಣ. ಇದ್ರ ಮೇಲೆ ಸ್ವಲ್ಪ ದಾಳಿಂಬೆ ಉದುರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಸೇವು ಅಥವಾ ಮಿಕ್ಸರು ಹಾಕ್ಕೊಂಬಿಡಿ ಮೇಲೆ. ದಹಿ ಪಾಪಡಿ ಚಾಟು ರೆಡಿಯಾಗಿದೆ.
ಈ ದಹಿ ಚಾಟ್ ಮಾಡುವಾಗ ಉಪಯೋಗಿಸಿರುವ ಹಸಿರು ಚಟ್ನಿ ಮತ್ತು ಹುಣಸೆಹಣ್ಣಿನ ಹುಳಿ ಸಿಹಿ ಚಟ್ನಿಗಳ ರೆಸಿಪಿಯನ್ನು ನಾನು ನನ್ನ ಚಾನಲಲ್ಲಿ ಈಗಾಗಲೇ ಹಾಕಿದ್ದೀನಿ. ಗೊತ್ತಿಲ್ಲದೆ ಇರೋರಿಗೆ ಮತ್ತೊಮ್ಮೆ ನೋಡ್ಕೊಳ್ಳಿಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಹಾಕಿರ್ತೀನಿ ಇದೆರಡು ಚಟ್ನಿಗಳ ರೆಸಿಪಿಯನ್ನು. ಇದೇನು ಕೆಡಲ್ಲ, ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎಲ್ಲ ಚಾಟ್ಸ್ಗಳಿಗೆ ಮತ್ತು ಸ್ನ್ಯಾಕ್ಸ್ಗಳಿಗೆ ಉಪಯೋಗಿಸ್ಕೋಬೋದು. ಈ ಎರಡು ಬಗೆಯ ಚಾಟ್ಸ್ ನಿಮಗೆಲ್ಲ ಹಿಡಿಸಿರಬಹುದು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.